ನಮಸ್ತೆ ಎಲ್ರಿಗೂ ಉಪಯೋಗ ಆಗುವಂತಹ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಈ ಬೇಸಿಗೆಗಾಲಕ್ಕೆ ತುಂಬ ಉಪಯೋಗವಾಗುವಂಥ ಈ ನೀರಿದು. ಹಾಗೆಯೇ instant mehendi ಹಚ್ಕೊಳ್ಬೇಕು ಅಂತೇಳಿದರೆ ಇದನ್ನು ನಾವು ರೆಡಿ ಮಾಡಿ ಹಚ್ಕೊಳ್ಬೋದು. 5 ನಿಮಿಷ ಸಾಕು. ಹಾಗೆಯೇ ಉಳಿದ ಬತ್ತಿಯಿಂದ ನಾವು ಮನೆಯಲ್ಲಿ ಹೇಗೆ ದೀಪನ ಹಚ್ಬೋದಂತ ನೋಡಿ. ನಾನಿಲ್ಲಿ ಫಸ್ಟಿಗೆ ಒಂದು ಇದು ತೊಗೊಂಡಿದ್ದೇನೆ ಅಂತ ಸೋಂಪಿನ ಕಾಳು, ಬಡೆ ಸೊಪ್ಪು ಅಂತ ಹೇಳ್ತಾರೆ, ಅದನ್ನು ಕ್ಲೀನಾಗಿ ತೊಳೆದು ತೊಗೊಂಡಿದ್ದೇನೆ. 1 ಚಮಚದಷ್ಟು ತೊಗೊಂಡಿದ್ದೇನೆ. ಇದು ಒಬ್ಬರಿಗೆ ಆಗುವಷ್ಟು ಮಾತ್ರ 1 ಚಮಚ ಸಾಕಾಗ್ತದೆ. ಇದರಲ್ಲಿ ಈಗ ಅದು ನೆನೆಸಿಡೋಕ್ಕಿಂತ ಮೊದಲು ಕ್ಲೀನಾಗಿ ನೀವು ತೊಳೆದು ಮತ್ತೆ ನೆನೆಸಿಟ್ಕೊಳ್ಳಿ. ಈಗ ಇದಕ್ಕೆ 1 ಗ್ಲಾಸಿನಷ್ಟು ನೀರನ್ನು ಹಾಕ್ಕೊಳ್ತೇನೆ. ಇದು ನೀವು 1 ಲೀಟರ್ ನೀರು ಸಹ ಉಪಯೋಗ ಮಾಡ್ಕೊಳ್ಬೋದು. 1 ಲೀಟರ್ ನೀರಿಗಾದರೆ ನೀವು ಒಂದು 4 ಚಮಚ ಸೋಂಪಿನ ಕಾಳನ್ನು ಹಾಕಿಡಬೇಕಾಗ್ತದೆ. ಇದು ಓವರ್ ನೈಟ್ ನೆನೆಸಿಟ್ಕೊಳ್ಬೇಕು. ಇಲ್ಲ 4 to 5 ಅಂದರೆ 4ರಿಂದ 5 ತಾಸು ಆದರೂ ನೀವು ಇದನ್ನು ಇಟ್ಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ಹೊತ್ತು ಇಟ್ಟು ಮತ್ತು ನಿಮಗೆ ನಾನು ಸ್ವಲ್ಪ ಹೊತ್ತಲ್ಲಿ ನಿಮಗೆ ಇದನ್ನು ತೋರಿಸ್ತಾ ಇದ್ದೇನೆ ನೋಡಿ. ಅಂದರೆ ಇದು ನಾನು ಜಾಸ್ತಿ ಹೊತ್ತು ನೆನೆಸಿಟ್ಕೊಳ್ಳಿಲ್ಲ. ಇದು 4ರಿಂದ 5 ಗಂಟೆ ಇಲ್ಲ ಓವರ್ ನೈಟ್ ಆದರೂ ನೀವು ನೆನೆಸಿಟ್ಕೊಳ್ಬೇಕು. ಈಗ ನಿಮ್ಮ ಎದುರುಗಡೆ ಕುಡಿದು ತೋರಿಸುವ ಅಂತೇಳಿ ನಾನು ಸ್ವಲ್ಪ ಗ್ಲಾಸಲ್ಲಿ ಹಾಕ್ಕೊಂಡಿದ್ದೇನೆ ನೋಡಿ. ಹಾಗೆ ಗ್ಲಾಸಲ್ಲಿ ನಾನು ಕಲ್ಲು ಸಕ್ಕರೆ ತೊಗೊಂಡಿದ್ದೆ. ಕಲ್ಲು ಸಕ್ಕರೆ ಹಾಕಿ ಗ್ಲಾಸಲ್ಲಿ ಇಟ್ಕೊಂಡಿದ್ದೇನೆ. ಇದು ಮಾತ್ರ ನೀವು ಓವರ್ ನೈಟು ನೆನೆಸಿಟ್ಕೊಳ್ಳಿ. ಅಂದರೆ ಅದು ನೆಂದು ಸ್ವಲ್ಪ ದಪ್ಪ ಆಗ್ತದೆ, ಮತ್ತು ನೀರಿದು ಕಲರ್ ಚೇಂಜ್ ಆಗ್ತದೆ, ಮತ್ತು ಘಮ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಆ ನೀರಿದು. ಆಮೇಲೆ ನೀವು ಇದನ್ನು ಬೆಳಿಗ್ಗೆ ಕುಡಿಯುವಾಗ ಸೋಸಿ ತೊಗೊಳ್ಳಿ. ನಾನು ಸೋಸಲಿಲ್ಲ, ಹಾಗೆಯೇ ಹಾಗೆಂದರೆ ನೆನೆಯಲಿಕ್ಕೆ ಬಿಡಲಿಲ್ಲ ನಾನು, ಅದಕ್ಕೆ ಹಾಗೆಯೇ ಹಾಕ್ಕೊಂಡಿದ್ದೆ ನಾನು ಗ್ಲಾಸಲ್ಲಿ. ಆಮೇಲೆ ಕಲ್ಲು ಸಕ್ಕರೆ ಹಾಕಿದೆ ನೋಡಿ, ಅಡಿಯಲ್ಲಿ ಕಲ್ಲು ಸಕ್ಕರೆ ಕಾಣ್ತಾ ಉಂಟಲ್ಲ, ಕಲ್ಲು ಸಕ್ಕರೆ ಸ್ವಲ್ಪ ಹಾಕಿದ್ದೇನೆ ಇದಕ್ಕೆ. ಈಗ ಕಲ್ಲು ಸಕ್ಕರೆ ಮಿಕ್ಸ್ ಮಾಡಿ ನಾನು ಇದನ್ನು ಕುಡಿತೇನೆ. ಇದು ನಮಗೆ ಅಂತೇಳಿ ಮೇನ್ ಅಂತೇಳಿದರೆ ಈ ಬೇಸಿಗೆಗಾಲದಲ್ಲಿ ದೇಹದ ಶಕ್ತಿಯನ್ನು ಜಾಸ್ತಿ ಮಾಡ್ತದೆ. ನಮಗೆ ಬಾಡಿ ಅಂತೇಳಿದರೆ ವೀಕ್ನೆಸ್ ಆಗ್ತದಲ್ಲ, ಹಾಗೆ ಅದು ಜಾಸ್ತಿ ಆಗ್ತದೆ. ಅದರ ನಂತರ ನೀವು ಕಲ್ಸಕ್ಕರೆ ಬೇಡ ಅಂತೇಳಿದರೆ ಹಾಗೆ ಸಹ ಕುಡಿಬೋದು. ಒಬ್ಬರಿಗೆ ಸಪ್ಪೆ ಕುಡಿಲಿಕ್ಕೆ ಬೇಸರ ಆಗ್ತದಲ್ಲ, ಆಗ ನೀವು ಕಲ್ಸಕ್ಕರೆನ ಆ್ಯಡ್ ಮಾಡಿ ಕುಡಿಬೋದು. ಇದು ಮೇನ್ ಅಂತೇಳಿದರೆ ನಮಗೆ ಜೀರ್ಣಕ್ರಿಯೆ ಜಾಸ್ತಿ ಮಾಡ್ತದೆ. ಅಂದರೆ ಜೀರ್ಣಕ್ರಿಯೆ ಸುಧಾರಣೆ ಅಂತೇಳಿದರೆ ಹಸಿವೆ ಆಗೋದು ಅದೆಲ್ಲ ಸ್ಟಾರ್ಟ್ ಆಗ್ತದೆ ಇದು ಕುಡಿಯೋದ್ರಿಂದ. ಮತ್ತು ಎಸಿಡಿಟಿ ಪ್ರಾಬ್ಲಮ್ಮು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಮತ್ತು ಹೊಟ್ಟೆ ನೋವು ಅಂತ ಏನಾದರೂ ಪ್ರಾಬ್ಲಮ್ ಇದ್ದರೆ ಸಹ ಕಮ್ಮಿ ಆಗ್ತದೆ ಇದು ಕುಡಿಯೋದ್ರಿಂದ. ಹಾಗೆಯೇ ಈ ಬಿಸಿಲಿನ ಟೈಮಲ್ಲಿ ನಮಗೆ ಈ ಸಕ್ಕರೆ ಮತ್ತು ಅಂದರೆ ಕಲ್ಸಕ್ಕರೆ ಮತ್ತು ಸೋಂಪು ನೀರು ಕುಡಿಯೋದ್ರಿಂದ ದೇಹ ತಂಪಾಗಿರ್ತದೆ, ಮತ್ತು ದೇಹದ ಉಷ್ಣತೆಯನ್ನು ಸಹ ಇದು ಕಮ್ಮಿ ಮಾಡ್ತದೆ. ಆಮೇಲೆ ಇದು ಮೇನ್ ಅಂತೇಳಿದರೆ ನೋಡಿ, ಬಾಯಿಯ ಆರೋಗ್ಯ ಸುಧಾರಣೆ. ಅಂದರೆ ನಮಗೆ ಗ್ಯಾಸ್ಟ್ರಿಕ್ ಎಸಿಡಿಟಿ ಕಮ್ಮಿ ಆದಾಗ ನಮ್ಮ ಬಾಯಿಯ ಆರೋಗ್ಯ ಸಹ ಸುಧಾರಣೆ ಆಗ್ತದೆ, ಮತ್ತು ಬಾಯಿಯಿಂದ ಬರುವಂತಹ ದುರ್ವಾಸನೆ ಸಹ ಇದರಿಂದ ಕಮ್ಮಿ ಆಗ್ತದೆ. ಖಂಡಿತ ಕುಡೀರಿ ನೀವು ಇದನ್ನು. ಡೈಲಿ ಕುಡಿದ್ರೂ ಸಹ ಏನು ಪ್ರಾಬ್ಲಮ್ ಇಲ್ಲ. ಜಾಸ್ತಿ ಕುಡಿಲಿಕ್ಕೆ ಹೋಗ್ಬಿಡಿ. ಅಂದರೆ ನೀವು ಒಂದೊಂದು ಲೀಟ್ರ್ ನೀರೆಲ್ಲ ಕುಡಿದ್ರೆ ಇಡೀ ದಿನ ನೀವು ಅದನ್ನೇ ಕುಡಿಬೋದು. ಈ ನೀರಿನ ಬದಲಿಗೆ ಇದನ್ನೇ ನಾವು ಕುಡಿಬೋದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದು ತುಂಬ ಯೂಸ್ಫುಲ್ ಆಗಿದ್ದಂಥ ವಿಡಿಯೋ ಅಂತೇಳಿ ನಾನು ಅಂದ್ಕೊಳ್ತೇನೆ. ಇನ್ನು ನೆಕ್ಸ್ಟ್ ಬಂದು ನೋಡಿ, ನಾವೀಗ ದೀಪ ಹಚ್ತೇವಲ್ವ, ಈಗ ದೀಪ ಹಚ್ಚಿದ ನಂತರ ಆ ಬತ್ತಿ ಎಲ್ಲ ಉಳಿತದೆ. ಆದರೆ ಆ ಬತ್ತಿಯನ್ನೆಲ್ಲ ನಾವು ಬಿಸಾಡಬಾರ್ದು.
ಒಂದು ವಾರಕ್ಕಾಗುವಷ್ಟು ನಾವು ಈಗ ಒಂದು ಇದರಲ್ಲಿ ಸ್ಟಾಕ್ ಮಾಡಿ ಇಟ್ಕೊಂಡ್ರೆ ಒಂದು ಶುಕ್ರವಾರ ಶುಕ್ರವಾರ ಈ ಉಳಿದಿರುವಂಥ ದೀಪದ್ದು ಬತ್ತಿ ಇರ್ತದಲ್ಲ, ಅದನ್ನೆಲ್ಲ ನಾವು ಸಾಯಂಕಾಲ ಹಚ್ಬೋದು. ನೋಡಿ ಹೇಗೆ ಹಚ್ಚೋದಂತೇಳಿ ನಾನು ಒಂದು ಸ್ಟಾಕ್ ಮಾಡಿ ಇಟ್ಟಿದ್ನಲ್ಲ, ಅದನ್ನೀಗ ಒಂದು ಇದರಲ್ಲಿ ಹಾಕಿದ್ದೇನೆ ದೀಪದಲ್ಲಿ. ಅದಕ್ಕೆ ಕರ್ಪೂರನ ಪುಡಿ ಮಾಡಿ ಹಾಕಿದ್ದೆ, ಒಂದು ಅಥವಾ ಎರಡು ನೀವು ಕರ್ಪೂರನ ಪುಡಿ ಮಾಡಿ ಹಾಕಿ. ಹಾಗೆಯೇ ನೋಡಿ ಇದು ಧೂಪ ಪೌಡರ್ ಇದ್ದರೆ ಪೌಡರ್ ಹಾಕಿ, ಇಲ್ಲ ಅಂತೇಳಿದರೆ ಈ ಥರದ್ದು ನಾನು ಹಾಕಿದ್ನಲ್ಲ ಹಾಗಿದ್ದರೆ ಹಾಗೆ ಸಹ ಹಾಕ್ಕೊಳ್ಳಿ. ಹಾಗೆ 2 ಲವಂಗ ನಾನಿಲ್ಲಿ ಹಾಕ್ಕೊಂಡಿದ್ದೇನೆ ನೋಡಿ, ಇಷ್ಟು ಹಾಕ್ಕೊಳ್ಳಿ ಅದಕ್ಕೆ. ಹಾಗೆಯೇ ಇದಕ್ಕೀಗ ನಾನು ಇದು ಹಚ್ಚುತ್ತೇನೆ, ಉರಿ ಹಾಕ್ತೇನೆ ಇದಕ್ಕೆ. ಕರ್ಪೂರ ಒಂದು 2 ಬೇಕಾದರೆ ನೀವು ಹಾಕ್ಕೊಳ್ಳಿ. ಅಂದರೆ ನಾವೀಗ ದೀಪ ಹಚ್ತೇವಲ್ವ, ಆ ದೀಪ ಉರಿದ ನಂತರ ಸಹ ಆ ಬತ್ತಿಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇರ್ತದಂತ ಹೇಳ್ತಾರೆ. ಹಾಗಾಗಿ ಯಾರು ಸಹ ಕಸದ ಬುಟ್ಟಿಗೆಲ್ಲ ಎಸಲಿಕ್ಕೆ ಹೋಗಬೇಡಿ. ಅಂದರೆ ನೀವು ಒಟ್ಟು ಮಾಡಿ ಇಟ್ಟು ನೀವು ವಾರಕ್ಕೊಮ್ಮೆ ನೀವು ಈ ಥರ ಮಾಡ್ಕೊಳ್ಬೋದು. ಈ ಥರ ನೀವು ದೀಪ ಹಚ್ಚಿದ್ರಲ್ಲ, ನೀವು ಹಚ್ಚಿದ ನಂತರ ಈಗ ಮನೆಗೆಲ್ಲ ಒಮ್ಮೆ ಅದನ್ನು ನೀವು ಮೂಲೆ ಮೂಲೆಯಲ್ಲೆಲ್ಲ ಸ್ವಲ್ಪ ನೀವು ದೀಪನ ತೋರಿಸ್ತಾ ಬನ್ನಿ. ಬಾತ್ರೂಮಿಗೆಲ್ಲ ತೊಗೊಂಡು ಹೋಗಬೇಡಿ, ಒಂದು ಕಿಚನ್ನು, ಬೆಡ್ರೂಮು, ಹಾಲು ಅಲ್ಲೆಲ್ಲ ನೀವು ಎಲ್ಲ ಕಡೆ ನೀವು ಸ್ವಲ್ಪ ತೋರಿಸ್ಬೋದು. ಹಾಗೆಯೇ ನೆಕ್ಸ್ಟ್ ಬಂದು ನೋಡಿ, ಇನ್ಸ್ಟೆಂಟಾಗಿ ನಾನು ಹೇಳಿದೆ ನಿಮಗೆ ಮೆಹಂದಿ ಕೈಗೆ ಹಚ್ಕೊಳ್ಬೋದು. ಅರ್ಜೆಂಟಾಗಿ ನಮಗೇನಾದರೂ ಫೋಟೋ ತೆಗೆಸ್ಕೊಳ್ಬೇಕು ಅದೆಲ್ಲ ಇದ್ದರೆ, ಫಂಕ್ಷನಿಗೆ ಹೋಗಬೇಕು, ಮೆಹಂದಿ ಹಚ್ಚಲಿಲ್ಲ ಅಂತೇಳಿದರೆ ಇದನ್ನು ನಾವು ರೆಡಿ ಮಾಡಿ ಹಚ್ಬೋದು. ನಾನಿಲ್ಲಿ ಕುಂಕುಮ ತೊಗೊಂಡಿದ್ದೇನೆ ಒಂದು 2 ಟೀ ಸ್ಪೂನಷ್ಟು. ಹಾಗೆಯೇ ಸ್ವಲ್ಪ ನಾನು ನಿಂಬೆಹಣ್ಣಿನ ರಸ ಹಿಂಡ್ಕೊಂಡಿದ್ದೇನೆ. ಇದಕ್ಕೆ ಎಷ್ಟು ಬೇಕಾಗ್ತದೆ, ತುಂಬ ತೆಳು ಮಾಡಲಿಕ್ಕೆ ಹೋಗಬೇಡಿ, ತುಂಬ ದಪ್ಪ ಇದು ಸಾಗೋದು, ಒಂದು ಪೇಸ್ಟ್ ಥರ ಆಗಬೇಕಿದು. ಇದಕ್ಕೆ ಪುನಃ ನಾನು ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡ್ಕೊಳ್ತೇನೆ. ತುಂಬ ಒಳ್ಳೆಯದು ಇದು ಮಾತ್ರ, ಇನ್ಸ್ಟೆಂಟಾಗಿ ಹಚ್ಕೊಳ್ಬೋದು. ಅಲ್ಲಿ ನೋಡಿ, ಮಕ್ಕಳಿಗೆ ಒಂದು ವೇಳೆ ಡ್ಯಾನ್ಸ್ ಇದು ಪ್ರೋಗ್ರಾಮ್ ಇರ್ತದೆ, ಆಗ ಮೆಹಂದಿ ಹಚ್ಚಲಿಕ್ಕೆ ಟೈಮ್ ಇರೋದಿಲ್ಲ. ಆ ಟೈಮಲ್ಲಿ ಮನೇಲಿರುವ ಕುಂಕುಮ ಹೇಗೂ ಎಲ್ಲರ ಮನೆಯಲ್ಲಿ ಸಹ ಇರ್ತದಲ್ವ, ನಿಂಬೆ ಹಣ್ಣು ಸಹ ಇರ್ತದೆ. ಈ ಪೇಸ್ಟ್ ಒಂದು ರೆಡಿ ಮಾಡಿ ಕೈಗೆ ಹಚ್ಚಿದ್ರೆ ಸಾಕು, ಒಂದು 2 ನಿಮಿಷ ಅಷ್ಟೇ ಸಾಕು ಇದಕ್ಕೆ. ಅಟ್ಲೀಸ್ಟ್ ಅಂತೇಳಿ ಒಂದು 5 ನಿಮಿಷ ಆದರೂ ಬಿಡಿ, ನೀವು ಸ್ವಲ್ಪ ಒಣಗಬೇಕಲ್ಲ, ನಂತರ ನೀವು ಕೈ ವಾಶ್ ಮಾಡ್ಬೋದು, ಇಲ್ಲ ತೆಂಗಿನೆಣ್ಣೆ ಸಹ ಹಚ್ಬೋದು. ನೋಡಿ ಈಗ ಪೇಸ್ಟ್ ಆಯ್ತಲ್ಲ, ಈಗ ನಾನು ಕೈಗೆ ಹಚ್ತಾ ಇದ್ದೇನೆ ನೋಡಿ, ತೋರಿಸ್ತೇನೆ ನಿಮಗೆ. ಇಲ್ಲಿ ಒಂದು ಇಯರ್ಬಡ್ ತೊಗೊಂಡು, ಇಲ್ಲ ಅಂತ ಹೇಳಿದರೆ ನೀವು ಇದು ನಾವು ಕಡ್ಡಿ ಗೀರ್ತೇವಲ್ಲ, ಬೆಂಕಿ ಕಡ್ಡಿ, ಅದರದ್ದು ಕಡ್ಡಿ ಆದರೂ ಸಹ ತೊಂದರೆ ಇಲ್ಲ, ಅಥವಾ ಕೈ ಬೆರಳಲ್ಲಿ ಸಹ ಹಚ್ಕೊಳ್ಬೋದು. ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನಲ್ಲಿ ನೀವು ಹಾಕ್ಕೊಳ್ಬೋದು. ನಾನು ಇಲ್ಲಿ ಒಂದು ಸಿಂಪಲ್ ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ. ನಿಜವಾಗ್ಲೂ ಆಶ್ಚರ್ಯ ಆಗ್ತದೆ ನೋಡಿ, ಇನ್ಸ್ಟೆಂಟ್ ಆದಂಥ ಒಂದು ಮೆಹಂದಿ ನಾವು ಮನೆಯಲ್ಲಿ ರೆಡಿ ಮೆಹಂದಿ ಅಲ್ಲ ಇದು, ಆದರೂ ಸಹ ನಾವೊಂದು ಕಲ್ಲರ್ ಹಾಗೆ ಬರ್ತದೆ ಸ್ವಲ್ಪ, ಅಂದರೆ ಸೋಪೆಲ್ಲ ಹಾಕಿದರೆ ಬೇಗ ಹೋಗ್ತದೆ ಕಲ್ಲರ್. ಅಂದರೆ ಇನ್ಸ್ಟೆಂಟಾಗಿ ನಮಗೆ ಒಂದು ಫಂಕ್ಷನಿಗೆ ಹೋಗ್ಬೇಕಂತೇಳಿದರೆ ಇದನ್ನು ಹಚ್ಕೊಳ್ಬೋದು, ಅಥವಾ ಮಕ್ಕಳದ್ದು ಡ್ಯಾನ್ಸ್ ಇದೆ ಅಂತೇಳಿದರೆ ಸಹ ಇದನ್ನು ಹಚ್ಬೋದು. ಅಥವಾ ಏನಾದರೂ ಪೂಜೆ ಗೀಜೆ ಇದೆ ಮನೆಯಲ್ಲಿ ಮೆಹಂದಿ ಹಚ್ಚಲಿಲ್ಲ ಅಂತೇಳಿದರೆ ಇದನ್ನು ಒಂದು 2 ನಿಮಿಷದಲ್ಲಿ ರೆಡಿ ಮಾಡ್ಕೊಳ್ಬೋದು. ನೋಡಿ, ರೆಡಿ ಮಾಡ್ಕೊಳ್ಳಿಕ್ಕೆ ಏನು ಟೈಮ್ ಇಲ್ಲ, ಒಂದು ಅದೊಂದು ಒಣಗಲಿಕ್ಕೆ ಸ್ವಲ್ಪ ಬಿಡಬೇಕಲ್ಲ, ಒಂದು 2-3 ನಿಮಿಷ ಬೇಕಾಗ್ತದೆ ಅಷ್ಟೇ. ನಿಮಗೆ ಹೇಗೆ ಬೇಕೋ ಹಾಗೆ ನೀವು ಡಿಸೈನ್ ಮಾಡ್ಕೊಳ್ಬೋದು. ನಾನು ನೋಡಿ ಕೈ ಬೆರಳಲ್ಲೇ ಹಚ್ಚಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತು ನೀವಂದರೆ ಫುಲ್ಲು ಬೆರಳಿಗೆ ಅಂತೇಳಿದರೆ ಉಗುರಿಗೆಲ್ಲ ಹಚ್ಚೋದಿದ್ರು ಸಹ ಹಚ್ಬೋದು. ನಾನು ಹಚ್ಚಲಿಲ್ಲ, ಒಂದು ಸೈಡಲ್ಲಿ ಮಾತ್ರ ಈ ಥರ ಹಚ್ಕೊಳ್ತಾ ಇದ್ದೇನೆ. ಹಚ್ಚುವಾಗಲೇ ನೋಡಿ ಕಲ್ಲರೆಲ್ಲ ಎಷ್ಟು ಕಾಣ್ತಾ ಉಂಟಲ್ಲ. ನಾನಾದರೆ ತುಂಬ ಹೊತ್ತು ಬಿಡಲಿ, ನಿಮಗೆ ತೋರಿಸ್ತೇನೆ ಮತ್ತೆ ವಾಶ್ ಮಾಡಿ ನಾನು. ಎಷ್ಟು ಫಾಸ್ಟಾಗಿ ನೋಡಿ. ಮಕ್ಕಳಿಗೇನಾದರೂ ನಾವು ಇದನ್ನು ಹೇಳಿಕೊಟ್ರೆ ಡೈಲಿ ಮಾಡ್ಕೊಳ್ಬೋದು ಅವರು. ಅಂದರೆ ಡಿಸೈನ್ ಡಿಸೈನಲ್ಲಿ ಮಾಡಿಕೊಂಡು ಖುಷಿ ಆಗ್ತದಲ್ಲ ಕಲ್ಲರ್, ಅಂದರೆ ಮೆಹಂದಿ ನಾವು ಕೈಗೆ ಹಾಕಿದ್ದೇವೆ ಅಂತೇಳಿ ನೋಡಿ. ಈ ಥರ ಸಿಂಪಲಾಗಿ ನಾನೊಂದು ಡಿಸೈನ್ ಮಾಡ್ಕೊಂಡಿದ್ದೇನೆ. ಇದೀಗ ಒಣಗಲಿಕ್ಕೆ ಬಿಡ್ತೇನೆ ನಾನು. ಒಂದು 2-3 ನಿಮಿಷ ಸಾಕು, ಒಂದು 5 ನಿಮಿಷ ಇಟ್ಕೊಳ್ಳಿ ಮಾತ್ರ. ನೋಡಿ, ಇದು ನಾನು ಈ ಬೆರಳಲ್ಲಿ ಹಚ್ಚಿದ್ನಲ್ಲ ಕಲ್ಲರ್ ನೋಡಿ ಹೇಗೆ ಬಂದಿದೆ ಅಂತೇಳಿ. ಇದೀಗ ಡ್ರೈ ಆಗಿದೆ, ನಾನೀಗ ತೊಳಿತೇನೆ. ಅಷ್ಟು ಡ್ರೈ ಆಗಲಿಲ್ಲ, ಸ್ವಲ್ಪ ಡ್ರೈ ಆಗಿದೆ. ನಾನೀಗ ತೊಳೆದು ತೋರಿಸ್ತೇನೆ ನೋಡಿ. ನೀವು ಒಂದು ವೇಳೆ ತೊಳೆಯೋದು ಬೇಡ ಹೇಳಿದರೆ, ಅಂದರೆ ತುಂಬ ನೀರಲ್ಲಿ ನಾವು ತೊಳೆದ್ರೆ ಕಲ್ಲರ್ ಸ್ವಲ್ಪ ಡಲ್ ಆಗ್ತದದು. ಎಷ್ಟಂತ ಹೇಳಿದರು ಮೆಹಂದಿ ಅಲ್ಲಲ್ಲ. ನೀವು ಒಂದು ವೇಳೆ ತೊಳೆಯೋದು ಬೇಡ ಹೇಳಿದರೆ ಆ ಪೌಡರೆಲ್ಲ ಒಂದು ಕಾಟನಲ್ಲಿ ತೆಗೆದು ನೀವು ಮತ್ತೆ ನೀವು ತೆಂಗಿನೆಣ್ಣೆ ಹಚ್ಕೊಳ್ಬೋದು. ನೋಡಿ ಎಷ್ಟು ಚೆಂದ ಕಾಣ್ತಾ ಉಂಟಲ್ಲ ಕಲ್ಲರು ಆರೆಂಜಾಗಿ. ಇದನ್ನೀಗ ನಾನು ಸ್ವಲ್ಪ ಒರೆಸಿ ಪುನಃ ತೋರಿಸ್ತೇನೆ ನೋಡಿ. ಈಗ ಒರೆಸಿದ್ರೆ ಸಹ ಹೋಗುವುದಿಲ್ಲ, ಸೋಪ್ ಹಾಕಿದರೆ ಹೋಗ್ತದೆ ಮಾತ್ರ. ಈಗ ಡ್ರೈ ಮಾಡಿ ತೋರಿಸ್ತೇನೆ ನಾನು. ಹಾಗೆ ನೀವು ನೇಲ್ ಪಾಲಿಶ್ ಎಲ್ಲ ಹಾಕ್ಕೊಳ್ಳೋದಿದ್ರೆ ಒಂದು ಸೈಡಲ್ಲಿ ಹಾಕಿದರೆ ಸಾಕು, ಇಲ್ಲ ಅಂತ ಹೇಳಿದರೆ ನೀವು ಫುಲ್ ಬೆರಳಿಗೆ ಸಹ ಹಾಕ್ಕೊಳ್ಬೋದು, ಚೆಂದ ಕಾಣ್ತದೆ ಆವಾಗ. ನೋಡಿ ನಾನು ಕೈ ಒರೆಸಿ ಸಹ ತೋರಿಸ್ತಾ ಇದ್ದೇನೆ.
ಇದೇ ಥರ ಒಮ್ಮೆ ಹಚ್ಚಿ ನೋಡಿ.
ಸೋಪ್ ಹಾಕಿದರೆ ಹೋಗ್ತದೆ. ನಿಮಗೆ ಯಾವುದು ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. Thank you.